ಓ ಬಂದ್ರ ಬನ್ನಿ ಫ್ರೆಂಡ್ಸ್, ಇವತ್ತಂತೂ ತುಂಬ ಡಿಲಿಷಿಯಸ್ ಟೇಸ್ಟಿ ಆದಂತಹ, ತುಂಬ ಕಾಸ್ಟ್ಲಿ, ನೀವು ಎಲ್ಲಿ ಶಾಪಲ್ಲಿ ಹೋಗಿ ತೊಗೊಂಡ್ರೆ ತುಂಬ ಕಾಸ್ಟ್ಲಿ ಇರುತ್ತೆ, ಅದನ್ನು ಮನೆಯಲ್ಲೇ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇವಾಗ ಫಲೂದಾ ಮಾಡೋದಕ್ಕೆ ಫಸ್ಟ್ ನಾನು ಶಾವಿಗೆಯನ್ನು ಕುದಿಸಿ ಒಂದು ಕಪ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಒಂದು ಗ್ಲಾಸಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ನಿಮಗೆ ಎಷ್ಟು ಟೇಸ್ಟ್ ಬೇಕಲ್ಲ ಅಷ್ಟು ಸಕ್ಕರೆಯನ್ನು ಹಾಕ್ಕೊಳ್ಳಿ. ಸಕ್ಕರೆಯನ್ನು ಹಾಕ್ಕೊಂಡ ನಂತರ ನಾನು ಸ್ವಲ್ಪ ಕುದಿ ಬಂದ ಮೇಲೆ ಅದಕ್ಕೆ ಕಸ್ಟರ್ಡ್ ಪೌಡರನ್ನು ನೀರಲ್ಲಿ ಕಲಸಿ ಹಾಕ್ಕೊಳ್ತಾ ಇದ್ದೀನಿ. ನಾನು ವೆನಿಲಾ ಎಸೆನ್ಸ್ ತೊಗೊಂಡಿದ್ದೀನಿ, ನಿಮಗೆ ಯಾವ್ದು ಬೇಕೋ ಆ ಎಸೆನ್ಸನ್ನು ತೊಗೋಬಹುದು. ತೊಗೊಂಡು ಹಾಕಿ ಹಾಲನ್ನು ಕುದಿಸಿದರೆ ಹಾಲು ತುಂಬ ತಿಕ್ನೆಸ್, ಪೂರ್ತಿ ತಿಕ್ಕಾಗಬಾರ್ದು, ಮೀಡಿಯಮ್ ಸೈಜ್ ತಿಕ್ಕಾದ ನಂತರ ನಾವು ಇದನ್ನು ಆಫ್ ಮಾಡಿ ಎರಡೂ ಕೂಡ ಕೋಲ್ಡ್ ಆಗೋದಕ್ಕೆ ಇಡಬೇಕು. ಫ್ರಿಜ್ಜಲ್ಲಿಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ನೆಕ್ಸ್ಟು ನಾನು ಚಿಯಾ ಸೀಡ್ಸ್ ಅಥವಾ ಸಬ್ಜಾ ಸೀಡ್ಸ್ ನಿಮ್ಗೆ ಯಾವ್ದು ಅವೈಲೇಬಲ್ ಇರುತ್ತೋ ಅದನ್ನು ತೊಗೋರಿ. ಡ್ರೈ ಫ್ರೂಟ್ಸು ಗೋಡಂಬಿ, ಬಾದಾಮಿ, ದ್ರಾಕ್ಷಿಯನ್ನು ಕಟ್ ಮಾಡಿ ತೊಗೊಂಡಿದ್ದೀನಿ. ಒಂದು ಮ್ಯಾಂಗೋ ಸ್ಲೈಸ್ ತೊಗೊಂಡಿದ್ದೀನಿ, ಒಂದು ಬನಾನ ತೊಗೊಂಡಿದ್ದೀನಿ, 1 ಟೇಬಲ್ ಸ್ಪೂನಷ್ಟು ಜೇನುತುಪ್ಪವನ್ನು ತೆಗೆದುಕೊಂಡಿದ್ದೀನಿ. ಜೇನುತುಪ್ಪವನ್ನು ಗ್ಲಾಸಿಗೆ ಹಾಕಿಬಿಟ್ಟು ನೆನೆಸಿ ಇಟ್ಕೊಂಡಂತಹ ಚಿಯಾ ಸೀಡ್ಸ್ 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕಿದ ನಂತರ ಒಂದೊಂದಾಗಿ ನಾವು ಪ್ರತಿಯೊಂದನ್ನು ಹಾಕಬೇಕು ಇದಕ್ಕೆ. ಇವಾಗ 2 ಟೇಬಲ್ ಸ್ಪೂನಷ್ಟು ಶಾವಿಗೆ ಮತ್ತು ಸ್ವಲ್ಪ ಸ್ಲೈಸಸ್ಸು ಮ್ಯಾಂಗೋ, ಸ್ವಲ್ಪ ಬನಾನ ಸ್ಲೈಸಸ್ಸನ್ನು ಹಾಕ್ಕೊಂಡು ನಾವು ಮಾಡಿಟ್ಕೊಂಡಂತಹ ಕಸ್ಟರ್ಡ್ ಹಾಲು ಇರುತ್ತಲ್ಲ, ಆ ಹಾಲನ್ನು ಮೇಲ್ಗಡೆ ಹಾಕಬೇಕು. ಇದು ಒಂದು ಸ್ಟೆಪ್ ಕಂಪ್ಲೀಟ್ ಆಯಿತು. ಇದೇ ರೀತಿ ನಾವು ಗ್ಲಾಸ್ ತುಂಬೋವರೆಗೂ ಕೂಡ ಸ್ಟೆಪ್ ಬೈ ಸ್ಟೆಪ್ಪು ಪ್ರತಿಯೊಂದನ್ನು ಕೂಡ ಹಾಕಿ ತಗೋಬೇಕು. ಹಾಕಿ ಕಂಪ್ಲೀಟ್ ಆದಮೇಲೆ ನಾವು ಮೇಲ್ಗಡೆ ಗಾರ್ನಿಷ್ಗೋಸ್ಕರ ಡ್ರೈ ಫ್ರೂಟ್ಸನ್ನು ಹಾಕಿದರೆ ಫೈನಲಿ ಟೇಸ್ಟಿಯಾದಂತಹ ಯಮ್ಮಿಯಾದಂತಹ ಫ್ರೂಟ್ಸ್ ಫಲೂದಾ ರೆಡಿ ಆಗುತ್ತೆ ಫ್ರೆಂಡ್ಸ್. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನೀವು ಕೊಡೋ ಒಂದು ಲೈಕು ನಮ್ಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಸಿಗುತ್ತೆ. Thank you.